ಮೂವತ್ತು ವರ್ಷಗಳ ಹಿಂದೆ ಐವತ್ತೆರಡು ಸಾವಿರ ರುಗಳಿಗೆ ಇಪ್ಪತ್ತೆರಡು ಗುಂಟೆ ಜಮೀನು ನೀಡುವುದಾಗಿ ತಂದೆ ಕೊಟ್ಟ ಮಾತಿನಂತೆ ಅದೇ ಬೆಲೆಗೆ ಇಂದು ಜಮೀನನ್ನ ನೀಡಿ ಮಾನವೀಯತೆಯನ್ನ ಮೆರೆದ ಮಕ್ಕಳು.
ಸರ್, ನಮ್ಮದು ಕಲಿಯೂರು ಗ್ರಾಮ. ನಮ್ಮ ಜಮೀನು ಕೊಟ್ಟವ್ರು ಈಗ ನಾಗರಾಜಪ್ಪ ಅಂತಿದ್ದರು, ಅವರು ತೀರೋಗ್ಬಿಟ್ರು. ಅವರ ಮಿಸ್ಸಸ್ ಆದಂಥ ಇಂದ್ರಮ್ಮ ಅವರಿಂದ ನಮಗೆ ಹಸ್ತಾಂತರ ಆಯಿತು ಜಮೀನು. ಅಂದರೆ ಒಂದು ಮೂವತ್ತು ವರ್ಷದಲ್ಲಿ ನಮಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಗಳು ಏನೋ ಅವರ ಸಮಯ ಸಮಯ ಸಂದರ್ಭದಲ್ಲಿ ಒಂದು ಮೂವತ್ತು ಜಮೀನಿಗೆ ಕ್ರಯಕ್ಕೆ ಅಂತ ಮಾತಾಡಿ ಮೂವತ್ತು ವರ್ಷದಿಂದನೇ ದುಡ್ಡು ಕೊಟ್ಟಿದ್ದರು. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಯಾಕಂದರೆ ಒಂದು ಸಣ್ಣ ಸಮಸ್ಯೆ ಇದ್ರೂ ಕೂಡ ಯಾರು ನಮ್ಮಪ್ಪನ ಆಸ್ತಿ ನಾವು ಸೈನ್ ಮಾಡಿಲ್ಲ ಬಿಟ್ಟಿಲ್ಲ, ನಮ್ಮ ತಾತನ ಆಸ್ತಿ ನಾವು ಸೈನ್ ಮಾಡಿಲ್ಲ ಅಂತ ಈ ಒಂದು ತಗರೆಲ್ಲ ಸೃಷ್ಟಿ ಮಾಡೋಂಥ ದಿನದಲ್ಲಿ ನಾ ಅವತ್ತು ನಮ್ಮ ತಂದೆಯವರು ಏನು ಐವತ್ತು ಸಾವಿರ ಕೊಟ್ಟಿದ್ದರು, ಇಪ್ಪತ್ತೆರಡು ಕುಂಟೆಗೆ ಕ್ರಯಕ್ಕೆ ಐವತ್ತೆರಡು ಸಾವಿರ ಏನು ಕೊಟ್ಟಿದ್ರು, ಅದೇ ಅಮೌಂಟ್ಗೆ ಇವತ್ತು ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟವ್ರೆ ನಂದೀಶಣ್ಣ ಹಾಗೂ ನಾಗೇಶಣ್ಣ ಅವರು, ಇಂದ್ರಮ್ಮ ಅವರು. ಅವ್ರಿಗೆ ನಾವು ಇರೋ ಗಂಟ ಋಣಿಯಾಗಿರ್ತೀವಿ. ಯಾವುದೇ ಸಂದರ್ಭದಲ್ಲಾದರೂ ಅಷ್ಟೇ ಅವ್ರಿಗೆ ಕಷ್ಟ ಸುಖದಲ್ಲಿ ಕೂಡ ನಾನು ವೈಯಕ್ತಿಕವಾಗಿ ಭಾಗಿಯಾಗ್ತೀನಿ. ಈ ಒಂದು ದಿನದಲ್ಲಿ ಇಂಥ ಮಾನವೀಯತೆ ಇರೋಂಥ ಜನ ಇದಾರಲ್ಲ ಅಂತ ಭಾಳ ಖುಷಿ ಆಯಿತು. ನಮ್ಮ ಸಂಪಾದನೆ ಏನಿರಲಿ ಸಹ ನಮ್ಮ ತಂದೆ ತಾಯಿ ಹೆಸರು ಉಳಿಸ್ಬೇಕನ್ನೋ ಭಾವನೆಗಳಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಇವತ್ತಿನ ದಿನದಲ್ಲಿ ಯಾರು ಕೂಡ ಮೋಸ ಮಾಡಬಾರ್ದು. ಈಗ ಅವತ್ತಿನ ಸಂದರ್ಭದಲ್ಲಿ ಪತ್ರಿಕೆಗಳಿಲ್ಲ, ಎಂಥದಿಲ್ಲ, ಮಾತಲ್ಲಿ ನಡೀತಿದ್ದಂಥ ಜನ ಆ ಮಾತಿಗೆ ಕೊಟ್ಟು ಮಾತಿಗೆ ದುಡ್ಡು ಕೊಡ್ತಿದ್ರು. ಇವತ್ತಿನ ದಿನ ಜನ್ರೇಷನ್ ಮುಂದುವರೆದಿದೆ ಅಂದ್ಬಿಟ್ಟು ನಾವು ಸೈನ್ ಮಾಡಿಲ್ಲ ಬಿಟ್ಟಿಲ್ಲ ಅಂದ್ಬಿಟ್ಟು ಜನಗಳಿಗೆ ದುಡ್ಡು ಕೊಟ್ಟವ್ರಿಗೆ ತೊಂದರೆ ಕೊಡಬಾರ್ದು. ಇವತ್ತು ನಾವು ನಾಗರಾಜಣ್ಣ ನಾಗರಾಜಪ್ಪ ಅವರ ಕುಟುಂಬಕ್ಕೆ ಸದಾ ನಾವು ಋಣಿಯಾಗಿರ್ತೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಮೂವತ್ತು ವರ್ಷ ಆಗಿತ್ತು. ನಮ್ಮ ತಂದೆ ಇವ್ರಿಗೆ ಮಾತು ಕೊಟ್ಟಿದ್ರು, ಇಪ್ಪತ್ತೆರಡು ಗುಂಟೆ ಜಮೀನನ್ನ ಕ್ರಯಕ್ಕೆ ಕೊಟ್ಟು. ಅದೊಂದು ಕೋರ್ಟ್ ಸಮಸ್ಯೆ ಇದ್ದರಿಂದ ಇಲ್ಲಿವರೆಗೂ ಅದನ್ನು ನಾವು ಮಾಡ್ಕೊಳಕ್ಕಾಗಿರಲಿಲ್ಲ. ಈಗ ಅದು ಸಮಸ್ಯೆ ಎಲ್ಲ ಸರಿ ಹೋಗ್ಲಾಗಿ ಈಗ ಮತ್ತೆ ಅವರ ನಮ್ಮ ತಂದೆ ಹೆಸರನ್ನ ಉಳಿಸ್ಕೊಳ್ಳೋಕೆ ಸಲುವಾಗಿ ನಾವೀಗ ಅವ್ರಿಗೆ ಈ ಜಮೀನನ್ನ ಬರ್ಕೊಟ್ಟಿದ್ದೀವಿ. ಇದರ ಅನುಭವ ನಮಗೂ ಆಗಿತ್ತು. ಒಂದು ಹತ್ತು ವರ್ಷಗಳ ಹಿಂದೆ ಖ್ಯಾತ ವಕೀಲರಾದಂಥ ನಮ್ಮ ನರಸೀಪುರದವರೇ ಸೋಮಲಿಂಗ ಸ್ವಾಮಿ ಅವರು ನಮ್ಮ ತಂದೆಗೆ ಎರಡು ಕಾಲು ಎಕರೆ ಜಮೀನನ್ನ ಬರ್ಕೊಟ್ಟಿದ್ರು. ಅವರು ಹೆಸರು ಉಳಿಸ್ಕೊಂಡಿದ್ರು ಅವ್ರ ತಂದೆ ಹೆಸರನ್ನ. ಅದಕ್ಕೆ ನಾವು ಅದೇ ಥರ ಮಾದರಿ ಆಗಬೇಕು ಅಂತೇಳಿ ನಾವು ಈ ಕೆಲಸನ ಮಾಡಿದ್ದೀವಿ.
ಎಲ್ಲಿ ಸರ್ ಜಮೀನು ಇರೋದು? ಎಲ್ಲಿ?
ಕಲಿಯೂರು ಕಲಿಯೂರು ಗ್ರಾಮದಲ್ಲಿ ಸರ್, ಕಲಿಯೂರು ಗ್ರಾಮದಲ್ಲಿ.
ಗ್ರಾಮ. ಎಷ್ಟು ವರ್ಷದ ಹಿಂದೆ ಮಾತು ಕೊಟ್ಟಿದ್ರು ಸರ್?
ನಮ್ಮ ತಂದೆ ಮೂವತ್ತು ವರ್ಷದ ಹಿಂದೆ ಮಾತು ಕೊಟ್ಟಿದ್ರು ಇವ್ರಿಗೆ.
ಏನಂತ ಹೇಳಿ?
ಕ್ರಯಕ್ಕೆ ಕೊಟ್ಬಿಟ್ಟು ದುಡ್ಡು ದುಡ್ಡು ತಗೊಂಡಿದ್ರು. ಅದು ಕೋರ್ಟಲ್ಲಿ ಒಂಚೂರು ಸಮಸ್ಯೆ ಆಗಿತ್ತು. ಅದು ಅದೀಗ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ನಮ್ಮ ತಂದೆ ಹೆಸರು ಉಳ್ಸೋಕ್ಕೆ ಸಲುವಾಗಿ ನಾವು ಈಗ ಅದನ್ನು ಇವ್ರು ಅದು ಇಪ್ಪತ್ತೆರಡು ಗುಂಟೆ ಇದೆ ಸರ್, ಇಪ್ಪತ್ತೆರಡು ಗುಂಟೆ ಇದೆ ಈಗ.
ಎಷ್ಟು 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 ವಿಸ್ತೀರ್ಣ ಇದೆ?
ನಮ್ಮ ತಂದೆ ಹೆಸರು ಉಳಿಸ್ಬೇಕು.
ಅದು
ಹಾಂ, ಹಂಗಾಗಿ ಹಾಂ ತುಂಬ ತುಂಬ ಖುಷಿ ಇದೆ.
ಖುಷಿ ಇದೆ.
ಖುಷಿಯಿಂದನೇ ಮಾಡ್ಕೊಟ್ಟಿರೋದು.
ಕಲಿಯೂರು ಗ್ರಾಮಸ್ಥರು. ಇವತ್ತು ನಾವು ನಾಗರಾಜಪ್ಪ ಅವರ ಮಕ್ಕಳು ನಂದೀಶ ಮತ್ತು ನಾಗೇಶ್ ಅವರು ಹಾಗೂ ಜಮೀನು ತಗೊಳ್ತಕ್ಕಂಥ ರಾಜೀವ್ ಅವರು ನಮ್ಮನ್ನು ಸಾಕ್ಷಿಯಾಗಿ ಕರ್ಕೊಬೈದರು. ಉದ್ದೇಶ ಇಷ್ಟೇ, ಅವರು ಮೂವತ್ತೈದು ವರ್ಷಗಳ ಹಿಂದೆಯೇ ಮಾತು ಕೊಟ್ಟಿದ್ದರು ನಾಗರಾಜಪ್ಪ ಅಂತವರು. ಆ ಮಾತಿನಲ್ಲಿ ಕೆಲವೊಂದು ವ್ಯತ್ಯಾಸದಿಂದ ರಿಜಿಸ್ಟರ್ ಆಗಿರಲಿಲ್ಲ. ಆವತ್ತು ಏನು ಅಮೌಂಟಿಗೆ ಮಾತಾಡಿದ್ರು ಅದೇ ಅಮೌಂಟ್ಗೆ ಮಕ್ಕಳು ಬಂದು ಅವ್ರ ತಂದೆ ಮಾಮ ಹೆಸರು ಉಳಿಸ್ಬೇಕು ಅಂತ ಇವತ್ತು ಬಂದು ಈ ಈ ದಿನ ಬಂದು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಆ ಕುಟುಂಬಕ್ಕೆ ಏನು ಹೇಳಿದ್ರು ಸಾಲದಿಲ್ಲ, ಯಾಕಂದರೆ ಅವ್ರ ಮಾನವೀಯತೆಯನ್ನು ಮೆರ ಮೆರೆಯುವಂಥ ಜನ. ಹಾಗಾಗಿ ಆ ಕುಟುಂಬ ಇವತ್ತು ಬಂದು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಆಗ ಎರಡು ಕುಟುಂಬದವರು ಇವತ್ತು ಅನ್ಯೋನ್ಯತೆಯಿಂದ ರಿಜಿಸ್ಟರ್ ಮಾಡಿಸ್ಕೊಂಡು ಹೊರ ಬೈದಿದ್ದಾರೆ. ನಾವು ಸಾಕ್ಷಿಗಳಾಗಿ ಬೈದು ಇಷ್ಟೇ ನಮ್ಮ ವಿಷಯ ಅಂತ. ಒಂದು ಈ ಒಂದು ಇವತ್ತಾಗಿರ್ತಕ್ಕಂಥ ಒಂದು ಕಾರ್ಯ ಇಡೀ ನಮ್ಮ ಎಲ್ಲ ಜನಾಂಗದ ಎಲ್ಲ ವಿಷಯದ ಜನ ಮಾದರಿ ಆಗಬೇಕು. ಯಾಕೆ ಪ್ರತಿಯೊಬ್ಬರಿಗೂ ಇದು ಮಾದರಿ ಆಗಬೇಕು. ಯಾಕಂದರೆ ದುಡ್ಡು ಇಸ್ಕೊಂಡು ಮೋಸ ಮಾಡೋ ಜನಗಳೇ ಜಾಸ್ತಿ ಇರುವಾಗ, ಅಕ್ಕಪಕ್ಕದವ್ರ ಮಾತನ್ನ ಕೇಳುವಂಥ ಜನ ಇರುವಾಗ, ಇವತ್ತು ಯಾರ ಮಾತನ್ನ ಕೇಳದೆ ಅವರು ತಂದೆ ಮಾತು ತಂದೆ ಮಾತನ್ನ ಉಳಿಸ್ಬೇಕು, ತಂದೆ ಹೆಸರು ಉಳಿಸ್ಬೇಕು ಅಂತ ಬಂದು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವು ಅವ್ರಿಗೆ ಶ ಅವ್ರಿಗೆ ಮಾದರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.